ಭಾರಿ ಎತ್ತುಗಳಿದು, ಜೋರಾಗವೆ. ಸ್ವಾಮಿ ಯಾರು ಸ್ವಾಮಿ ಇದು? ಯಜಮಾನ್ರು ಫೋನ್ನಲ್ಲವ್ರೆ. ಇಲ್ಲಿ ಸಖತ್ತಾಗಿದೆ ಎತ್ತು.
ಮಹಾದೇವ ಕೊಡುಗೆ ಮಹಾದೇವ ಕೊಡುಗೆ
ಮಾದೇಯ ಕೊಡಗೆಹಳ್ಳಿ. ತಮ್ಮ ಹೆಸರು?
ಪುಟ್ಟಣ್ಣವ್ರು ಅಂತೇಳಿ.
ಪುಟ್ಟಣ್ಣವ್ರು. ಏನು ರೇಟ್ ಹೇಳ್ತಿದ್ದೀರಾ ಇವರು?
ಹತ್ತುವರೆ ಹತ್ತುವರೆ ಲಕ್ಷ
ಹತ್ತೂವರೆ ಲಕ್ಷ. ಎಷ್ಟಲ್ಲ ಕಡೆ ಬಿದ್ದವು?
ಕಡೆದು
ಹತ್ತು ಕಡೆದು ಎಂಟೂವರೆ. ಇವು ಏನು ರೇಟ್ ಇವರು?
ಐದು ಲಕ್ಷ ಹೇಳ್ತಾರೆ.
ಐದು ಲಕ್ಷ ಹೇಳಿ. ಅದು ಕಪ್ಪು ಮೂರು ಲಕ್ಷ. ಒಂದೇ ಥರ ಇದೆ ನೋಡಿ, ಮೂರು ಲಕ್ಷ. ಯಾವ ಸ್ವಾಮಿ ತಾವು?
ಯಾವ ಕೃಷ್ಣಪ್ಪ ಅಂತ, ಆಲ್ಗೊಂಡಳ್ಳಿ.
ಕೃಷ್ಣಪ್ಪ. ಯಾವೂರು? ಹೌದಾ? ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
ಇವು ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತೀವಿ.
ಒಂದು ಲಕ್ಷದ ಎಂಬತ್ತು ಸಾವಿರ ಜೊತೆ.
ಹಾಂ,
ಎಷ್ಟಲ್ಲ, ಎಷ್ಟನೇ ಅಲ್ಲೋ? ಅಲ್ಲೇ ಇಲ್ಲ, ಅಲ್ಲ ಇಲ್ಲ.
ಯಾ ಅಲ್ಲಿ ಅಲ್ಲಿಲ್ಲ ಇನ್ನು. ಹಾಂ ಹಾಂ, ಅದು ನಮ್ಮದೇ.
ಅದು ನಿಮ್ಮದೇನಾ? ಅದೇನು ರೇಟ್ ಹೇಳ್ತಾ ಇದ್ದೀರಾ?
ಅದು ಎರಡು ಎರಡು ಲಕ್ಷ ಐವತ್ತು ಸಾವಿರ.
ಎರಡು ಲಕ್ಷದ ಐವತ್ತು ಸಾವಿರ.
ಹಾಂ,
ಕೊಂಬೆನೋ ಮಾಡ್ತಾವ್ರೆ?
ಕೊಂಬೇನಿಲ್ಲ, ಇದು ರೆಡಿ ಮಾಡ್ತಾವ್ರೆ ಇದಕ್ಕೆ ಮೆರವಣಿಗೆ ಮೆರವಣಿಗೆ.
ಹಾಂ, ಇದು ಹಾಂ ಮೆರವಣಿಗೆ ಈಗ ಇವತ್ತಿದೆಯಾ?
ಹಾಂ ಹಾಂ ಹಾಂ,
ಅವು ದೊಡ್ಡೆತ್ತು?
ಆ ದೊಡ್ಡ ಎತ್ತನ್ನು ಮೆರವಣಿಗೆ ಹೋಗ್ತದೆ ಈಗ.
ಹೌದಾ?
ಹಾಂ, ಇವು ಎಂಟು ಲಕ್ಷ, ಅವು ಹತ್ತು ಲಕ್ಷ.
ಅದೇನು ರೇಟು? ಎಂಟು ಲಕ್ಷ. ಹತ್ತು ಕಡೆದು ಹತ್ತು ಲಕ್ಷ. ಎಂಟು ಹತ್ತು. ಬನ್ನಿ ಹಂಗೆ ಎತ್ತರ ಹತ್ರ ಜೊತೆ ನಿಂತ್ಕೊಳ್ಳಿ.
ಯಾವ ಚಾನಲ್?
ಬನ್ನಿ, ಆಮೇಲೆ ಹೇಳ್ತೀನಿ. ಎಂಟು ಲಕ್ಷ ಹತ್ತು ಲಕ್ಷ. ಬನ್ನಿ ನಿಂತ್ಕೊಳ್ಳಿ. ಇನ್ನು ಹಿಂದೆ ಹೋಗಿ.
ಅದು ಕೊಂಬ ಹಂಗೆ ಅಂದ್ಬಿಡ್ತದೆ.
ಹಾಂ, ಎಳೆದು ಬಿಡುತ್ತಾ? ಬೇಡ ಹಂಗಾದ್ರೆ ಹೋಗ್ಬಿಡಿ. ಯಜಮಾನ್ರು, ತಮ್ಮ ಹೆಸರು? ಬೀರೇಶ್. ಬನ್ನಿ ಯಜಮಾನ್ರ ಹತ್ರ. ಇದೆಷ್ಟು ಹೇಳಿದ್ರ?
ಇವು ಹತ್ತು ಲಕ್ಷ.
ಇವತ್ತು ಹತ್ತು ಲಕ್ಷ.
ಹಾಂ,
ನೋಡಿ ಯಜಮಾನ್ರು ಹೆಂಗೆ ಸಾಕವ್ರೆ. ಯಾರು ಹುಡುಗ? ಆಯ್ತು ಸ್ವಾಮಿ, ತುಂಬ thanks. ಏನೋ ಮಾಡ್ತಾರೆ, ರೆಡಿ ಮಾಡ್ತಾರೆ
ರೆಡಿ ಮಾಡ್ತಾರೆ.
ಮೆರವಣಿಗೆಗೆ.
ಮೆರವಣಿಗೆ ಶೃಂಗಾರ ಮಾಡ್ತಾವ್ರೆ.
కంచ కంచేసి నిమ్మకాయ బిక్కి పేసి.
ಎತ್ತೆ ಕಾಣಲ್ಲ, ಎಲ್ಲ ಮೆರವಣಿಗೆ ರೆಡಿ ಮಾಡ್ತಾವ್ರೆ. ಓ, ಏನು ಸಮಯ ಕೊಟ್ರೆ ಎಷ್ಟು ಜೊತೆ ಕಟ್ಟಿದ್ದೀರಾ?
ನಮ್ಮಲ್ಲ, ಸ್ನೇಹಿತರವೆಲ್ಲ.
ಹೌದಾ?
ರಾಜೇಶ್ ಅಣ್ಣ, ಇವು ಅವಲಳ್ಳಿ ರಾಜೇಶ್ ಅಣ್ಣ.
ನೀವು ಈ ಸಲ ಹಾಕ್ಲಿಲ್ವೇನಾ?
ಇದು ನಾವು ಮಾಡಲ್ಲ, ನಾವು ಘಾಟಿ ಮಾತ್ರ.
ಇವ್ದೇನಾಯ್ತು?
ಹಾ, ಮಂಜಣ್ಣ.
ಬನ್ನಿ ಸರ್, ತಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು.
ಮಂಜುನಾಥ್. ಯಾವ ಊರು?
ನಮ್ದು ಕೆ ದೊಮ್ಮಸಂದ್ರ, ಕಾಡ್ಗೋಡಿ ಹತ್ರ.
ಹೌದಾ? ಅಲ್ಲಿಲ್ಲ ಇನ್ನೂ ಇದು.
ಇನ್ನು ಹಾಲಲ್ಲು.
ಹಾಂ, ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು ಏಳು ಲಕ್ಷ ಹತ್ತು ಸಾವಿರ ನಮ್ಗೆ ವ್ಯಾಪಾರ ಬೆಲೆ. ನಮ್ಗೆ ಏಳು ಲಕ್ಷ ಹತ್ತು ಸಾವಿರ ಆಗಿದಾವೆ ಆಗಿದಾವೆ ನಾವು ಎಂಟೂವರೆ ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀವಿ.
ಏಳು ಲಕ್ಷ ಹತ್ತು ಸಾವಿರ ಆಗಿದೆ, ಎಂಟೂವರೆ ಲಕ್ಷ ಆಗಿದೆ. Thank you. ಬಾ. ಒಂದೇ ಜೊತೆನಾ ಇರೋದು ನೀವು?
ನಾವು ಇನ್ನೊಂದು ಜೊತೆ.
ಬನ್ನಿ. ನಾನು ಸ್ವಲ್ಪ ಇದೇನು ರೇಟ್ ಸರ್?
ಇವು ಹನ್ನೊಂದು ಲಕ್ಷಕ್ಕೆ ಹನ್ನೊಂದು ಲಕ್ಷ ಇಪ್ಪತ್ತು ಸಾವಿರ ತಂದಿದ್ದು.
ಹಾಂ
ಒಂದು ವರ್ಷ ಆಯ್ತು ತಂದು. ಇವಾಗ ಇಪ್ಪತ್ತೆರಡು ಲಕ್ಷ ಹೇಳ್ತಾ ಇದೀವಿ. ನಮ್ಮ ತುರುವೇಕೆರೆ ಎಮ್ ಮಸಾಲ ಜಯರಾಮ್ ಅವ್ರ ಹತ್ರ, ಎಮ್ ಎಲ್ ಅವ್ರ ಹತ್ರ ತಂದಿದ್ದು.
ಹಾಂ ಹಾಂ ಇಪ್ಪತ್ತೆರಡು ಲಕ್ಷ
ಒಂದು ವರ್ಷ ಆಯ್ತು. ಇಪ್ಪತ್ತೆರಡು ಲಕ್ಷ ಬೆಲೆ ಇವಾಗ ಹೇಳ್ತಾರೆ.
ಅಲ್ಲ, ಆರಲ್ಲ, ಟ್ವೆಂಟಿ ಟೂ ಲ್ಯಾಕ್ಸ್.
ಆರಲ್ಲು.
ಸ್ವಲ್ಪ ಹಂಗೇನೆ ಸರ್ ನೀವು. Thank you boss. ಏ, ಹತ್ತು ಕಡೆವೆಲ್ಲ ನಿಮ್ಮವೇನಾ?
ಎಲ್ಲ ನಮ್ಮವೇ ಅಲ್ಲ, ಅವರವರೇ ಇದ್ದಾರೆ ನೋಡಿ.
ಹಾಂ,
ಎಷ್ಟಾನು?
ಎಲ್ಲ ಜನ ಎಲ್ಲ ಫೋಟೋ ಜನ ನಿಂತವ್ರೆ. ಅಮೃತ ಇದು ಚೆನ್ನಾಗಿರ್ಬೇಕು. ಏ ಮಗ, ಓಯ್, ಎಷ್ಟಲ್ಲ? ಅಲ್ಲ ಅಲ್ಲ, ಎಷ್ಟು ಹೇಳ್ತೀರಾ?
ಅಲ್ಲಿಲ್ಲ. ಎಂಟು ಲಕ್ಷ ಹೇಳ್ತಾ ಇದ್ದೀವಿ.
ಎಂಟು ಲಕ್ಷ. ಅದು
ಅವ ಆರು ಲಕ್ಷ.
ಆರು ಲಕ್ಷ. ಮಾರ್ಕಿಂಗ್ ಮಾರ್ಕಿಂಗ್ ಇದು ಆರು ಲಕ್ಷನಾ? ಆಯ್ತು ಸರ್.